ನೋಡ್ತೀವಿ.
ಯಾರು ಇಷ್ಟ ಆಗ್ತಾ ಇದ್ದಾರೆ?
ನನಗೆ ತಿವಿ ತ್ರಿವಿಕ್ರಮ್ ಮತ್ತು ಭವ್ಯ.
ಏನಕ್ಕೆ?
ಅವರಿಬ್ಬರು ಬಾಂಡಿಂಗ್ ಚೆನ್ನಾಗಿದೆ ಮತ್ತು ತುಂಬ ಸ್ಪೋರ್ಟಿವ್ ಆಗಿ ಆಟ ಆಡ್ತಾ ಇದ್ದಾರೆ ಅವರಿಬ್ಬರು. ಅದಕ್ಕೆ.
ಮತ್ತೆ ಇತ್ತೀಚೆಗೆ ಅವರಿಬ್ರು ಮತ್ತೆ
ಅದು ಆಟ ಅಂದಮೇಲೆ ಫ್ರೆಂಡ್ಶಿಪ್ ಎಲ್ಲ ಬಿಟ್ಕೊಡ್ಲೇಬೇಕಾಗುತ್ತೆ ಅದಕ್ಕೆ.
ಕಪ್ಗೋಸ್ಕರ.
ಹಾಂ, ಕಪ್ಗೋಸ್ಕರ ಸ್ವಾರ್ಥ ಬೇಕಾಗುತ್ತೆ ಅದರಲ್ಲಿ, ಅದಕ್ಕೋಸ್ಕರ.
ಹನುಮಂತ್ ಗೆಲ್ತಾರೆ, ಹನುಮಂತ್ ಗೆಲ್ತಾರೆ ಅಂತ ಬಹಳಷ್ಟು ಸುದ್ದಿ ಆಗ್ತಾ ಇದೆ.
Hanamanthu ಗೆಲ್ತಾರೆ, ಆದರೆ ಅವ್ರ ಬ್ಯಾಕ್ಗ್ರೌಂಡಿಂದ ಮೇ ಬಿ ಗೆಲ್ಲಿಸ್ಬೋದು. ಅದರಲ್ಲಿ ಆಟ ನೋಡ್ಕೊಳ್ಳೋದಾದರೆ ತ್ರಿವಿಕ್ರಮ್ ಗೆಲ್ತಾನೆ.
ಇಲ್ಲಿ ಸೆಂಟಿಮೆಂಟಲ್ ಅಂದ್ರೆ ಬಿಗ್ ಬಾಸ್ ವಿನ್ ಆಗ್ತಾನೆ ಅಂತಾರೆ.
ಏನೋ ಇರ್ಬೋದು. ಹೋದ್ಸಲ ಕಾರ್ತಿಕ್ ಬ್ಯಾಕ್ಗ್ರೌಂಡ್ ನೋಡಿ ಅವ್ರದ್ದು ಅವ್ರನ್ನ ಗೆಲ್ಸಿದ್ರು.
ಲಾಸ್ಟ್ ಒಂದು ವಿಡಿಯೋ ಕಾಲ್.
ಆ ಲಾಸ್ಟ್ ಅವ್ರ ತಂಗಿದು ಏನೋ ಬಾಣಿತನ ಅಂತ ಸಮಥಿಂಗ್ ಏನಕ್ಕೋ ಹೋಗಿದ್ರಲ್ಲ, ಅದ್ರ ನೋಡಿ ಅವ್ರು ಗೆಲ್ತರು. ಅವ್ರ ಬ್ಯಾಕ್ಗ್ರೌಂಡ್ ನೋಡಿ ಮೇ ಬಿ ಹನುಮಂತನೂ ಕೂಡ ಆ ಥರ ಮಾಡ್ಬೋದು. ಆದರೆ ಆ ಥರ ಮಾಡಿದ್ರೆ ಅದು ಚೆನ್ನಾಗಿರಲ್ಲ. ಇವರು ತ್ರಿವಿಕ್ರಮ್ ಬ ಮತ್ತು ಗೌತಮಿ, ಇನ್ನು the dhanaraaj ಅವರೆಲ್ಲ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಅವ್ರಿಗೆ ಸಪೋರ್ಟ್ ಮಾಡಿ ಅವ್ರನ್ನ ಗೆಲ್ಲಿಸ್ಬೇಕು. ಅವ್ರ ಬ್ಯಾಕ್ಗ್ರೌಂಡ್ ನೋಡಿ ಗೆಲ್ಸೋದು ಅದು ಚೆನ್ನಾಗಿರಲ್ಲ ಅನಿಸುತ್ತೆ.
dhanaraaj ಅವ್ರನ್ನ ಇತ್ತೀಚೆಗೆ ಅಬ್ಸರ್ವ್ ಮಾಡ್ತಾ ಇದ್ದೀರಾ? ಎಲ್
ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ, ಸ್ಪೋರ್ಟಿವ್ ಆಗಿ ಆಡ್ತಾ ಇದ್ದಾರೆ. ಅವ್ರನ್ನ ಎಲ್ಲರೂ ಕುಗ್ಗಿಸ್ತಾ ಇದ್ರು, ಬಟ್ ಅವ್ರು ಇವಾಗ ಕುಗ್ತಿಲ್ಲ, ಸೂಪರಾಗಿ ಆಡ್ತಾ ಇದ್ದಾರೆ.
ಆಡೋದ್ರ ಜೊತೆಯಲ್ಲಿ ಎಲಿಮಿನೇಟ್ ಅಥವಾ ಏನಾರು ಹೆಸರು ಬಂದಾಗ ಬಹಳಷ್ಟು ಭಯ ಪಡ್ತಾ ಇದಾರೆ ಅಂತ ಅನಿಸ್ತಾ ಇಲ್ವಾ? ಕಣ್ಣೀರ್ ಹಾಕ್ತಾ ಇದ್ದಾರೆ, ಎಲ್ಲಿ ಮನೆಯಿಂದ ಹೊರಗೆ ಹೋಗ್ತೀನಿ ಫೈನಲ್ ಸ್ಟೇಜ್ಗೆ ಬಂದು.
ಭಯ ಭಯ ಹೌದೌದು, ಯಾವತ್ತಿದ್ರೂ ಎಲ್ ಯಾರಾದರೂ ಒಬ್ಬರು ಆಚೆ ಹೋಗಲೇಬೇಕು. ಆ ಕಪ್ ಎಲ್ರಿಗೂ ಆಗಲ್ಲ, ಒಬ್ರಿಗೆ ಮಾತ್ರ. ಅದು ಯಾರಿಗೆ ಅಂತ ಅವರ ಅನ್ಕೊಬೇಕು. ಆದರೆ ಈ ಸತಿ ಗೌತಮ್ ಇವಳು ಹೋಗ್ಬೋದು ಅನಿಸುತ್ತೆ.
ಯಾರು ಮಿಡ್ ನೈಟ್ ಯಾರು ಹೋಗೋದಂತ?
ಯಾರಪ್ಪ ಅದು?
ಸಪ್ತಮಿನ, ಸಾರಿ ಗೌತಮಿನ, ಭವ್ಯನ, ಮೋಕ್ಷಿತನ?
ಗೌತಮಿ ಹೋಗ್ ಗೌತಮಿ ಹೋಗ್ತಾಳೆ.
ಗೌತಮಿ ಹೋಗ್ತಾನೆ. dhanaraaj ಅವ್ರ ಹೆಸರು ಇದೆ, dhanaraaj ಅವ್ರು ಸೇಫ್ ಆಗ್ತಾರ?
ಗೌತಮಿ ಹೋಗಿ dhanaraaj ಸೇಫ್ ಆಗ್ತಾರೆ, ಗೌತಮಿ ಹೋಗೇ ಹೋಗ್ತಾರೆ.
ಗೌತಮಿ. ಓಕೆ,
ತ್ರಿವಿಕ್ರಮ್ ಮತ್ತು Hanamanthu ಗೆಲ್ತಾರೆ. Hanamanthu ರನ್ನರ್ ಗೆಲ್ತಾರೆ, ತ್ರಿವಿಕ್ರಮ್ ರನ್ನರ್ ಅಪ್ ಆಗ್ತಾರೆ.
thank you.
ಮಂಜ ಮಂಜಣ್ಣ ಮಂಜಣ್ಣ
ಮಂಜಣ್ಣ ಅವರು ಬರೇ ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ಗೋಸ್ಕರ ಆಟನ ಬಿಟ್ಕೊಡ್ಬಾರ್ದು. ಫ್ರೆಂಡ್ಶಿಪ್ ಇರಬೇಕು ಎಲ್ಲದರಲ್ಲೂ, ಫ್ರೆಂಡ್ಶಿಪ್ ಅನ್ನೋದು ಇಂಪಾರ್ಟೆಂಟ್, ಬಟ್ ಫ್ರೆಂಡ್ಶಿಪ್ಪೇ ಇದಾಗಬಾರ್ದು. ಹನುಮನ್ ಮಂಜು ಸ್ವಲ್ಪ ಮೋಕ್ಷಿತ, ಈಗ ಮೋಕ್ಷಿತ ಮತ್ತು ಮಂಜು ಅವರು ಫುಲ್ ಕ್ಲೋಸ್ ಆಗ್ತಾ ಇದ್ದಾರೆ. ಭವ್ಯನ ಅಷ್ಟೊಂದು ಇದು ಮಾಡ್ತಾ ಇದ್ದಾರೆ, ಬೈಕೊಳ್ತಾರೆ ಹಿಂದೆ, ಅದೆಲ್ಲ ಸರಿ ಹೋಗಲ್ಲ. ಫ್ರೆಂಡ್ಶಿಪ್ ಅನ್ನೋದು ತ್ರಿವಿಕ್ರಮ್ ಮತ್ತು ಭವ್ಯ ನೋಡಿ ಅವ್ರು ಎಷ್ಟು ಫ್ರೆಂಡ್ಶಿಪ್ ಆಗಿದ್ದಾರೆ, ಆದರೆ ಆಟ ಅಂದಮೇಲೆ ಅವರಿಬ್ಬರು ಬಿಟ್ಕೊಟ್ಬಿಡ್ತಾರೆ. ಫ್ರೆಂಡ್ಶಿಪ್ ಅನ್ನೋದನ್ನ ನೋಡೋಕೆ ಹೋಗಲ್ಲ. ಫ್ರೆಂಡ್ಶಿಪ್ ಅನ್ನೋದು ಎಲ್ಲದರಲ್ಲೂ ಇಂಪಾರ್ಟೆಂಟ್, ಬಟ್ ಕಪ್ ಗೆಲ್ಲೋದು ಫ್ರೆಂಡ್ಶಿಪ್ ಇಬ್ಬರಿಂದ ಒಬ್ಬರೇ ಅಲ್ವಾ ಗೆಲ್ಲೋದು.
ಇಲ್ಲ ಇಲ್ಲ,
ಅದಕ್ಕೋಸ್ಕರ ಫ್ರೆಂಡ್ಶಿಪ್ನ ಬಿಟ್ಟು ಆಟನ ಆಡಬೇಕು.
ಚೈತ್ರ ಅವ್ರ ಮನೆಗೆ ಹೋದ್ರು ಸರಿ ಅಂತೀರಾ, ಇನ್ನೂ ಇರ್ಬೇಕಾಗಿತ್ತು ಅಂತೀರಾ?
ಅವರು ಹೋಗಿದ್ದೆ ಸರಿ ಅನಿಸುತ್ತೆ.
ಯಾಕಂದ್ರೆ ರಜತ್ ಅವ್ರ ಜೊತೆ ಶಿಷ್ಯ ಶಿಷ್ಯ ಅನ್ಕೊಂಡು.
ಅದು ಸ್ವಲ್ಪ ಅವರು ಬಾಯಿ ಜಾಸ್ತಿ ಅದು.
ರಜತ್
ರಜತ್ ಪರವಾಗಿಲ್ಲ, ಅವನು ಎಲ್ಲರಿಗೂ ಕೌಂಟ್ರು ಕೊಡ್ತಾನೆ, ಅವನಿದ್ರೆ ಚಂದ.
Okay, thank you.
ನಿಮ್ಮ Vote ಯಾರಿಗಮ್ಮ?
Thank you. ನನ್ನ ಓಟ್ ತ್ರಿವಿಕ್ರಮ್ ಮತ್ತು ಭವ್ಯ.
ನಿಮ್ಮ ಹೆಸರು?
ರಚನಾ.